Good news, good news, good news. ಇಡೀ Karnataka ದ ಎಲ್ಲ ರೈತರಿಗೆ ಗುಡ್ ನ್ಯೂಸ್. ಮನೆಯಲ್ಲಿ ಆಕಳು, ಎಮ್ಮೆ ಹೀಗೆ ಯಾವುದೇ ಜಾನುವಾರು ಇದ್ರೆ ನಿಮಗೆ ವರ್ಷಕ್ಕೆ ಇಪ್ಪತ್ತೊಂದೂವರೆ ಸಾವಿರ ಸರ್ಕಾರದಿಂದ ಉಚಿತವಾಗಿ ಸಹಾಯಧನವಾಗಿ ನೀಡಲು ಹೊಸ ಯೋಜನೆಯನ್ನ ಘೋಷಣೆ ಮಾಡಲಾಗಿದೆ. ರೈತರು ತಮ್ಮ ಮನೆಯಲ್ಲಿ ಯಾವುದೇ ಜಾನುವಾರು ಇದ್ರೆ ಇನ್ನು ಮುಂದೆ ಇಪ್ಪತ್ತೊಂದೂವರೆ ಸಾವಿರ ಸರ್ಕಾರದಿಂದ ಸಹಾಯಧನವನ್ನು ನೀಡಲಾಗ್ತಾ ಇದ್ದು, ರೈತರು ಅರ್ಜಿಯನ್ನ ಸಲ್ಲಿಸಿ ಪಡೆದುಕೊಳ್ಳಬಹುದಾಗಿದೆ. ಮನೆಯಲ್ಲಿ ಜಾನುವಾರು ಇರುವಂತಹ ರೈತರು ಹೈನುಗಾರಿಕೆ ಅಥವಾ ಕೃಷಿ ಉದ್ದೇಶಗಳಿಗಾಗಿ ಆಕಳು ಅಥವಾ ಎಮ್ಮೆ ಹೀಗೆ ವಿವಿಧ ಉದ್ದೇಶಗಳಿಗಾಗಿ ಪಶುಸಂಗೋಪನೆ ಜೊತೆಗೆ ಕೃಷಿ ಚಟುವಟಿಕೆಗಳನ್ನ ಮಾಡ್ತಾ ಇರ್ತಾರೆ. ಇಂತಹ ರೈತರಿಗಾಗಿಯೇ ಜಾನುವಾರುಗಳ ರಕ್ಷಣೆ ಹಾಗೂ ಪಾಲನೆ ಮಾಡ್ತಾ ಇರುವಂತಹ ರಾಜ್ಯದ ರೈತರು ಈ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸುವ ಮೂಲಕ ವರ್ಷಕ್ಕೆ ಇಪ್ಪತ್ತೊಂದೂವರೆ ಸಾವಿರ ಸಂಪೂರ್ಣ ಉಚಿತವಾಗಿ ಸರ್ಕಾರದಿಂದ ಪಡೆದುಕೊಳ್ಳಲು ಅವಕಾಶವನ್ನ ಕಲ್ಪಿಸಲಾಗಿದೆ. ಇಷ್ಟಕ್ಕೂ ನಿಮ್ಮ ಮನೆಯಲ್ಲಿಯೂ ಕೂಡ ಯಾವುದೇ ಆಕಳು ಅಥವಾ ಎಮ್ಮೆ ಜಾನುವಾರು ಇದ್ರೆ ತಪ್ಪದೆ ವಿಡಿಯೋಗೆ ಈಗಲೇ ಲೈಕ್ ಮಾಡಿ ಹಾಗೂ ಇಡೀ Karnataka ದ ಎಲ್ಲ ರೈತರಿಗೂ ತಲುಪುವವರೆಗೂ ಎಲ್ಲ ವಾಟ್ಸ್ಆ್ಯಪ್ ಗ್ರೂಪ್ಗಳಿಗೆ ಶೇರ್ ಮಾಡಿ. ಬನ್ನಿ, ಹಾಗಾದ್ರೆ ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬೇಕು, ಈ ಹಣವನ್ನ ಪಡೆದುಕೊಳ್ಳಬಹುದು ಅನ್ನುವಂತಹ ಬಗ್ಗೆ ಕಂಪ್ಲೀಟ್ ಆಗಿ ನೋಡೋಣ. ಜೊತೆಗೆ ಅಗತ್ಯವಾಗಿ ಬೇಕಾಗಿರುವಂತಹ ದಾಖಲಾತಿಗಳು ಏನೇನು, ಎಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕು, ಯಾವಾಗ ನಿಮ್ಮ ಖಾತೆಗೆ ಹಣ ಜಮೆ ಆಗುತ್ತೆ, ಎಲ್ಲ ಬಗೆಯ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನೀಡಲಾಗಿದ್ದು ವಿಡಿಯೋವನ್ನ ತಪ್ಪದೆ ಕೊನೆವರೆಗೂ ನೋಡಿ. ಭಾರತ ಸರ್ಕಾರದ ಪಶುಸಂಗೋಪನೆ ಮತ್ತು ಹೈನುಗಾರಿಕೆ ಇಲಾಖೆಯ ಮಹತ್ವಾಕಾಂಕ್ಷಿ ಯೋಜನೆಯಾದ ರಾಷ್ಟ್ರೀಯ ಗೋಕುಲ ಮಿಷನ್ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತಾರರವರೆಗೆ ದೇಶೀಯ ಹಸು ಮತ್ತು ಎಮ್ಮೆ ತಳಿಯ ಸಂರಕ್ಷಣೆಗೆ ಮತ್ತು ಹಾಲಿನ ಉತ್ಪಾದನೆ ಹೆಚ್ಚಿಸಲು ಕಾರ್ಯನಿರ್ವಹಿಸ್ತಾ ಇದೆ. ಯೋಜನೆಯ ಪ್ರಮುಖ ಗುರಿಗಳು: ಹಾಲಿನ ಉತ್ಪಾದನೆ ಹೆಚ್ಚಳ, ಸುಧಾರಿತ ತಂತ್ರಜ್ಞಾನಗಳ ಮೂಲಕ ಹಾಲಿನ ಉತ್ಪಾದಕತೆ ಹೆಚ್ಚಿಸೋದು, ತಳಿ ಸುಧಾರಣೆ, ಉತ್ತಮ ಗುಣಮಟ್ಟದ ಹೋರಿಗಳನ್ನು ಸಂತಾನೋತ್ಪತ್ತಿಗೆ ಬಳಸುವುದು, ಕೃತಕ ಗರ್ಭಧಾರಣೆ ವಿಸ್ತರಣೆ, ರೈತರ ಮನೆ ಬಾಗಿಲಿಗೆ ಸೇವೆ ತಲುಪಿಸುವುದು, ತಳಿ ಸಂರಕ್ಷಣೆ, ದೇಶೀಯ ಗೋತಳಿಗಳ ವೈಜ್ಞಾನಿಕ ಸಂರಕ್ಷಣೆ, ರೈತರ ಸಬಲೀಕರಣ, ಸಣ್ಣ ರೈತರು ಮತ್ತು ಮಹಿಳಾ ಪಶುಪಾಲಕರ ಆದಾಯ ಹೆಚ್ಚಿಸುವುದು. ಯೋಜನೆಯ ಚಟುವಟಿಕೆಗಳು: ರಾಷ್ಟ್ರವ್ಯಾಪಿ ಕೃತಕ ಗರ್ಭಧಾರಣೆ ಕಾರ್ಯಕ್ರಮ, ಲಿಂಗ ವಿಂಗಡಿತ ವೀರ್ಯ, ಐವಿಎಫ್ ತಂತ್ರಜ್ಞಾನ, ಗೋಕುಲ ಗ್ರಾಮಗಳ ಸ್ಥಾಪನೆ, ಡಿಜಿಟಲ್ ಟ್ರೆಸಿಬಿಲಿಟಿ, ಮೂವತ್ತ ನಾಲ್ಕು ಕೋಟಿ ಹೆಚ್ಚು ಪಶುಗಳನ್ನು ನೋಂದಣಿ ಮಾಡೋದು, ಚಿಪ್ ಮತ್ತು ಮಹಿಷ್ ಚಿಪ್ ಫಲಾನುಭವಿಗಳು, ಎಲ್ಲಾ ಜಾತಿ ವರ್ಗ ಲಿಂಗದ Dairy ರೈತರಿಗೆ ಲಾಭ, ಉಚಿತ ಕೃತಕ ಗರ್ಭಧಾರಣೆ ಅಂದ್ರೆ ಐವಿಎಫ್ Subsidy ಐದು ಸಾವಿರ ಗರ್ಭಧಾರಣೆ, ಲಿಂಗ ವಿಂಗಡಿತ ವೀರ್ಯ Subsidy ಏಳ್ನೂರ ಐವತ್ತು ರೂಪಾಯಿ, ವಾರ್ಷಿಕ ಆದಾಯದಲ್ಲಿ ಮೂರು ವರ್ಷದಲ್ಲಿ ಇಪ್ಪತ್ತೊಂದೂವರೆ ಸಾವಿರದಿಂದ ಅರವತ್ತು ಸಾವಿರವರೆಗೆ ಹೆಚ್ಚಳ, ಹಬ್ ಮತ್ತು ಸ್ಪೋಕ್ ಮಾದರಿಯಲ್ಲಿ ತಳಿ ಫಾರ್ಮ್ಗಳಿಗೆ ಎರಡು ಕೋಟಿ ರೂಪಾಯಿವರೆಗೆ Subsidy. ಅರ್ಜಿ ಸಲ್ಲಿಸೋದು ಹೇಗೆ? ಯೋಜನೆ ವಿಭಾಗ ಆಯ್ಕೆ, ಅಧಿಕೃತ ಪೋರ್ಟಲ್ನಲ್ಲಿ ನೋಂದಣಿ, ಅಗತ್ಯ ದಾಖಲೆಗಳೊಂದಿಗೆ ಆನ್ಲೈನ್ ಅರ್ಜಿ, ರಾಜ್ಯ ಅನುಷ್ಠಾನ ಏಜೆನ್ಸಿ ಪರಿಶೀಲನೆ, ಬ್ಯಾಂಕ್ ಶಿಫಾರಸು, ಅಂತಿಮ ಅನುಮೋದನೆ Subsidy. ಅಗತ್ಯ ದಾಖಲೆಗಳು: ಆಧಾರ್, ವಾಸಸ್ಥಳದ ಪುರಾವೆ, ಆದಾಯ ಪ್ರಮಾಣಪತ್ರ, ಬ್ಯಾಂಕ್ ಖಾತೆ ವಿವರಗಳು, ಯೋಜನಾ ವರದಿ.